ಫ್ರೆಂಡ್ಸ್, ನಾನು ಎರಡು ದಿನ ನಿನ್ನೆ ನಾನು ನಿಮಗೆ ಕ್ಲಾಸ್ನ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಈ ಸ್ವಲ್ಪ ಹಬ್ಬಕ್ಕೋಸ್ಕರ ಬೇರೆ ಊರಿಗೆ ಹೋಗಿ ಬಂದು ಮತ್ತು ವೀಡಿಯೋ ಮಾಡೋದಾಗಲಿಲ್ಲ. ನಾನು ನಿನ್ನೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಹಾಗಾಗಿ ಇವತ್ತು ನಾನು ಸೆಂಡ್ ಮಾಡ್ತಾಯಿದ್ದೀನಿ ವೀಡಿಯೋನ, ಕ್ಲಾಸಿಂದ ವೀಡಿಯೋನ. ಇವತ್ತು ನಾನು ನಿಮಗೆ ಆಲ್ರೆಡಿ ಬೋಟ್ ನೆಕ್ದು ಬ್ಲೌಸ್ ಕಟ್ಟಿಂಗ್ ತೋರಿಸಿದ್ದೀನಲ್ವ. ಬೋಟ್ ನೆಕ್ ಬ್ಲೌಸ್ನಲ್ಲಿ ನಾನು ಜಸ್ಟ್ ಮೇಲ್ಗಡೆ ಬೋಟ್ ನೆಕ್ದು ಶೇಪ್ ಮಾರ್ಕಿಂಗ್ ತೋರಿಸಿದ್ದೆ. ಬಟ್ ಇವತ್ತು ಈ ಇವತ್ತು ನಾನು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಈ ಶೇಪ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಶೇಪ್ ನಿಮಗೆ ಕಾಣಿಸ್ತಿರ್ಬೋದು, ಇಲ್ಲಿ ತೋರಿಸ್ತೀನಿ. ಈ ಥರ ಶೇಪ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದು ಇಂಚಿನಷ್ಟು ಗ್ಯಾಪ್ ಬಿಟ್ಟಿದ್ದೀನಿ ನೋಡಿರಿ. ಈ ನೆಕ್ದು ಶೇಪ್ ಬಂದಿದೆ ಅಲ್ವಾ, ಇದು ನೆಕ್ಕು. ಇಲ್ಲಿಂದ ಒಂದು ಇಂಚು ಗ್ಯಾಪ್ ಗ್ಯಾಪ್ ಬಿಟ್ಟಿದ್ದೀನಿ ಇಲ್ಲಿ ಮಿಡಿಲ್ನಲ್ಲಿ ಗ್ಯಾಪ್ ಬಿಟ್ಟು ನಾನು ಈ ಥರ ಶೇಪ್ ಹಾಕ್ಕೊಂಡಿದ್ದೀನಿ. ಈ ಥರ ಶೇಪ್ ಹಾಕ್ಕೊಂಡು ಮತ್ತೆ ಇದು ಇದು ಶೇಪ್ ಹಾಕೊಳ್ಳುವಾಗ ನಮಗೆ ಟೋಟಲ್ಲು ಬ್ಯಾಕ್ ಸೈಡ್ದು ಲೆಂತ್ ನಾವು ಮೆಸರ್ಮೆಂಟ್ ತೊಗೊತೇವಲ್ಲ, ಆ ಮೆಸರ್ಮೆಂಟು ಅಂದರೆ ಬ್ಲೌಸ್ನಲ್ಲಿ ಇದ್ದರೆ ಬ್ಯಾಕ್ ಸೈಡ್ ಮೆಸರ್ಮೆಂಟು ಇಲ್ಲಿ ಕೆಳಗಡೆ ತೊಗೊತೀವಲ್ಲ, ಇದ್ರ ಮೇಲ್ಗಡೆ ನಮಗೆ ನಾವು ಶೇಪ್ ಹಾಕೋಬೋದು. ಬಾಡಿ ಮೆಸರ್ಮೆಂಟ್ನಲ್ಲಿ ತೊಗೊತೀನಿ ಅಂದರೆ ಈ ಬೋಟ್ ನೆಕ್ದು ಶೇಪ್ ಹಾಕ್ಕೊಂಡು ಕೆಳಗಡೆ ಅವರಿಗೆ ಎಷ್ಟು ಬಿಡಬೇಕೋ ಅಷ್ಟು ನೋಡಿಕೊಂಡು ಅದಾದಮೇಲೆ ಈ ಶೇಪ್ನ ಹಾಕೋಬೋದು. ಇದು ನಾನು ಈ ಥರ ಶೇಪ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಯಾವ ಥರ ಶೇಪ್, ಬೇರೆ ಶೇಪ್ ಯಾವುದಾದ್ರೂ ಹಾಕೋಬೋದು. ಅಂದರೆ ಇವಾಗೇನು ಇಂಟರ್ನ್ಯಾಷ್ನಲ್ಲಿ ಬೇಕಾದಷ್ಟು ಸಿಗುತ್ತವೆ ಶೇಪ್ಗಳು, ನೋಡ್ಕೋಬೋದು. ನೋಡಿಕೊಂಡು ಅದರಲ್ಲಿ ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ನ ಹಾಕೋಬೋದು. ಬಟ್ ಸ್ಟಿಚಿಂಗ್ ಮಾತ್ರ ಇವತ್ತು ನಾನು ನಿಮಗೆ ತೋರಿಸ್ತೇನಲ್ಲ, ಅದೇ ಮೆಥಡೇ ಇರುತ್ತೆ. ಸ್ಟಿಚಿಂಗ್ನಲ್ಲಿ ಏನು ಚೇಂಜ್ ಇರೋಂಗಿಲ್ಲ. ಹಾಗಾಗಿ ಇವತ್ತು ಇದನ್ನು ಶೇಪ್ ಇವಾಗ ಒಂದು ಸೈಡ್ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಒಂದು ಸೈಡ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಸೈಡ್ ಮಾರ್ಕ್ ಇಲ್ಲ ಅಲ್ಲ. ಇವಾಗ ನಾನು ಏನು ಮಾಡ್ತೀನಿ, ಇದನ್ನು ಸ್ವಲ್ಪ ಇದರಲ್ಲಿ ಚೆನ್ನಾಗಿ ತಿದ್ದುತ್ತೀನಿ ಈ ಥರ. ಇದು ಏನಂದರೆ ಎರಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು, ಮತ್ತು ನೀವು ಎರಡು ಮಾರ್ಕ್ ಮಾಡ್ಕೋಬೇಕಂತ ಏನಿಲ್ಲ. ಬಟ್ ನಾನು ಇದನ್ನು ಮಾರ್ಕ್ ಮಾಡಿಕೊಂಡೆ, ನನಗಿದು ನೆಕ್ ಏನೋ ಒಂದು ಸ್ವಲ್ಪ ಡೀಪ್ ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಕೆಳಗಡೆ ಇದನ್ನು ಮಾರ್ಕ್ ಮಾಡಿಕೊಂಡೆ. ಈ ಥರನೂ ಮಾಡ್ಕೋಬೋದು. ಅಂದರೆ ಫಸ್ಟ್ ನಾವು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅದನ್ನು ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಅದು ನಮಗೆ ಸರಿಯಾಗಿ ಅನ್ನಿಸ್ಲಿಲ್ಲ ಅಂದರೆ ನಾವು ಇನ್ನೊಂದು ಸ್ವಲ್ಪ ಅದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ ನಾವು ಈ ಥರ ಕಟ್ ಈ ಥರ ಕೂಡ ಮಾರ್ಕ್ ಮಾಡ್ಕೋಬೋದು. ಈ ಥರ ಮಾರ್ಕ್ ಮಾಡಿಕೊಂಡೆ. ಇವಾಗ ನೀಟಾಗಿ ಈ ಥರ ಇನ್ನೊಂದು ಟೈಮ್ ಇದ್ರ ಮೇಲೆ ನೀಟಾಗಿ ತಿದ್ದುಕೊಂಡು ಇದನ್ನೇನು ಮಾಡ್ತೀನಿ, ಈ ಮಿಡಿಲ್ ಪಾಯಿಂಟ್ ಐತಲ್ಲ, ಮಿಡಿಲ್ ಪಾಯಿಂಟ್ಗೆ ಈ ಕಡೆ ಈ ಕಡೆ ಟರ್ನ್ ಮಾಡ್ತೀನಿ. ಟರ್ನ್ ಮಾಡಿ ಶೋಲ್ಡರ್ ಟು ಶೋಲ್ಡರ್ ಜಾಯಿಂಟ್ ಮಾಡಬೇಕು.
ಇವತ್ತು ನಾನು ನಿಮಗೆ ಇದರಲ್ಲಿ ಪೈಪಿಂಗು ಆ ಥರ ಏನೂ ತಗೊ ತೋರಿಸ್ತಾ ಇಲ್ಲ. ಈ ಬಟ್ಟೆಯಲ್ಲಿನೇ, ಬಟ್ಟೆ ತಿಕ್ಕ ಕ್ಲಾತ್ ಇದ್ರಷ್ಟೇ, ಅಂದರೆ ದಪ್ಪ ಬಟ್ಟೆ ಇದ್ರಷ್ಟೇ ಈ ಥರ ಮಾಡಬೇಕು. ಸಾಫ್ಟ್ ಕ್ಲಾತ್ ಇದ್ದರೆ ನೀವು ಅದಕ್ಕೆ ಪೈಪಿಂಗೇ ಮಾಡಬೇಕಾಗ್ತೈತಿ. ಇವತ್ತು ನಾನು ತೋರಿಸ್ತಾ ಇರೋದು ದಪ್ಪ ಕ್ಲಾತ್, ದಪ್ಪ ದಪ್ಪ ಇರುತ್ತೆ ನೋಡ್ರಿ. ಅದಕ್ಕೆ ಏನು ನಾವು ಮತ್ತೆ ಬೇರೆ ಪೈಪಿಂಗ್ ಆ ಥರ ಏನು ಮಾಡೋ ಅವಶ್ಯಕತೆ ಬರೋಂಗಿಲ್ಲ. ಅಂಥ ಟೈಮ್ನಲ್ಲಿ ಇದನ್ನು ನೀವು ಮಾಡ್ಬೋದು. ಇವಾಗ ಈ ಕಡೆ ಮಾರ್ಕಿಂಗ್ ಬಿದ್ದಿದೆ, ಅದ್ರ ಮೇಲೆ ಮತ್ತೆ ಇನ್ನೊಂದು ಟೈಮು ನಾನು ಶೇಪ್ ನೀಟಾಗಿ ತಿದ್ಕೊತೀನಿ ಅದನ್ನು. ಇದು ಸ್ವಲ್ಪ ವೀಡಿಯೋ ಲೆಂತ್ ಆಗ್ಬೋದು, ಯಾಕಂದರೆ ನಾನು ಎಲ್ಲದೂ ನಿಮಗೆ ತೋರಿಸ್ಬೇಕು. ಅರ್ಧಂಬರ್ಧ ತೋರಿಸಿದ್ರೆ ನಿಮಗೆ ಅರ್ಥ ಆಗಂಗಿಲ್ಲ, ಬೋರ್ ಮಾಡ್ಕೋಬೇಡ್ರಿ. ಬೋರ್ ಮಾಡ್ಕೊಳ್ಳಾರ್ದಂಗೆ ನೀಟಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿರಿ. ಬಟ್ ನಾನು ಅರ್ಧಂಬರ್ಧ ಸ್ವಲ್ಪ ಹಾಕಿದೆ, ಸ್ವಲ್ಪ ತೋರಿಸಿದೆ ಅಂದರೆ ನಿಮಗೆ ಕೂಡ ಏನು ಅರ್ಥ ಆಗಂಗಿಲ್ಲ ಅಲ್ವಾ, ಹಂಗಾಗಿ ವೀಡಿಯೋ ಲೆಂತ್ ಆಗುತ್ತೆ. ಈ ಥರ ಶೇಪ್ ಮಾರ್ಕ್ ಮಾಡಿಕೊಂಡೆ. ಇವಾಗ ಇದನ್ನು ಏನು ಮಾಡ್ಬೇಕು ನಾವು, ಫಸ್ಟು ಈ ಲೈನಿಂಗ್ ಮೇನ್ ಕ್ಲಾತ್ ನೋಡಿರಿ, ಮೇನ್ ಕ್ಲಾತ್ ಇಷ್ಟು ದಪ್ಪ ಇದೆ ಇದು. ಇವಾಗ ಇದರಲ್ಲಿ ನಿಮಗೆ ಆರಾಮಾಗಿ, ಅಂದರೆ ಉಲ್ಟಾ ಅಂದರೆ ಇದು, ಇವಾಗ ನಾವು ಉಲ್ಟಾ ಸೀದಾ ಅಂತ ಹೇಳ್ತಿರ್ತೇನಲ್ಲ, ಉಲ್ಟಾ ಅಂದರೆ ಇದು, ಸೀದಾ ಅಂದರೆ ಇದು. ಈ ಸೀದಾನ ಇವಾಗ ಈ ಥರ ಹಿಂಗೆ ಹಾಕೋಬೇಕು. ಹಿಂಗೆ ಮೇಲ್ಗಡೆ, ಮೇಲ್ಗಡೆ ಅಂದರೆ ಇದು, ಒಳಗಡೆ ಅಂದರೆ ಇದು. ಇದ್ರ ಮೇಲ್ಗಡೆ ನಾವು ಇದನ್ನು ಈ ಥರ ಹಾಕೋಬೇಕು. ಈ ಮಾರ್ಕ್ ಮಾಡಿರ್ತೇವಲ್ಲ, ಈ ಮಾರ್ಕಿಂಗ್ ಇವಾಗ ಮೇಲ್ಗಡೆ ಬರ್ಬೇಕು ನಮಗೆ. ಮೇಲ್ಗಡೆ ಬಂದು ಇನ್ನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ಇದು ನಿಮಗೆ ಮಾರ್ಕ್ ಕಾಣಿಸ್ತಾ ಇದೆಯೇ ಇಲ್ಲ ಗೊತ್ತಿಲ್ಲ, ತಡಿ ಬ್ಲಾ ಡಾರ್ಕ್ ಮಾರ್ಕರಿಂದ ಮಾರ್ಕ್ ಮಾಡಿ ತೋರಿಸ್ತೀನಿ ನಿಮಗೆ. ಇವಾಗ ಡಾರ್ಕ್ ಮಾರ್ಕರಿಂದ ಮಾರ್ಕ್ ಮಾಡಿದ್ದೀನಿ ನೋಡ್ರಿ, ಇವಾಗ ನೀಟಾಗಿ ಕಾಣಿಸ್ತಿರ್ಬೋದು ನಿಮಗೆ ಶೇಪು. ಈ ಥರ ಶೇಪ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನಿಮಗೆ ಯಾವ ಥರ ಶೇಪ್ ಬೇಕೋ ನೀವು ಆ ಥರ ಮಾರ್ಕ್ ಮಾಡ್ಕೋಬೋದು. ಒಂದು ಸೈಡು ಈ ಥರ ಒಂದು ಸೈಡ್ ಇರುತ್ತೆ, ಒಂದು ಸೈಡನ್ನ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ದಪ್ಪ ದಪ್ಪ ತಿದ್ಕೋಬೇಕು. ತಿದ್ಕೊಂಡು ಈ ಥರ ಈ ಈಗ ಹಿಂಗೆ ಫೋಲ್ಡ್ ಮಾಡಬೇಕು. ಹಿಂಗೆ ಫೋಲ್ಡ್ ಮಾಡಿ ನೀಟಾಗಿ ಶೋಲ್ಡರ್ ಟು ಶೋಲ್ಡರ್ ಜಾಯಿಂಟ್ ಮಾಡ್ಕೋಬೇಕು. ಎಲ್ಲ ಕಡೆ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇದನ್ನೇನು ಮಾಡಬೇಕು, ಈ ಥರ ಡ್ಯಾಬ್ ಮಾಡಬೇಕು. ಡ್ಯಾಬ್ ಮಾಡಿದಾಗ ಇದು ಮಾರ್ಕಿಂಗು ಈ ಕಡೆನೂ ಬಿದ್ದಿರುತ್ತೆ. ಇವಾಗ ಇವಾಗ ಇದ್ರ ಮೇಲೆ ನಾವು ತಿದ್ಕೋಬೇಕು. ಇದು ಬಂದು ನಿಮಗೆ ಪೈಪಿಂಗ್ ಮಾಡೋದು ಮಾಡೋ ಟೈಮ್ನಲ್ಲಿ ಈ ಥರ ಅಲ್ಲ, ಮತ್ತು ಏನಾದರೂ ಒಳಗಡೆ ಕೈವಲಿಗೆ ಹಾಕ್ತಿರಲ್ಲ ಆವಾಗ ಈ ಥರ ಮಾಡ ಈ ಥರ ಮಾಡೋಂಗಿಲ್ಲ. ಜಸ್ಟ್ ಇದನ್ನ ಇವಾಗ ಒಳಗಡೆ ಪ ಪಲ್ಟಾಯಿಸ್ತೇವೆ. ಇವಾಗ ಇದರಲ್ಲಿ ಪೈಪಿಂಗು ಬರಲ್ಲ ಮತ್ತು ಎಮ್ಮಿಂಗ್ ಕೂಡ ಬರಲ್ಲ. ಆ ಥರ ಆ ಟೈಮ್ನಲ್ಲಿ ಈ ಥರ ನೀವು ಮಾಡ್ಕೋಬೇಕು. ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇವಾಗ ಇದನ್ನು ಸೈಡಿಗೆ ತೆಗೆದಿಟ್ಟು ಇದು ಬಟ್ಟೆ ಮೇನ್ ಕ್ಲಾತು, ಮೇನ್ ಕ್ಲಾತ್ ಮೇಲೆ ಈ ಲೈನಿಂಗ್ನ ನಾವು ತಿದ್ಕೊಂಡಿರ್ತೇವಲ್ಲ ಅದು ಮೇಲ್ಗಡೆ ಬರಬೇಕು. ಅಂದರೆ ನಮಗೆ ಸ್ಟಿಚಿಂಗ್ ಮಾಡೋಕೆ ಅರ್ಥ ಆಗುತ್ತೆ. ಇದನ್ನು ನೀಟಾಗಿ ಈ ಥರ ಜೋಡಿಸ್ಕೋಬೇಕು.
ಈ ಥರ ಜೋಡಿಸ್ಕೊಂಡು ಫಸ್ಟ್ ಇವಾಗ ಮಿಡಿಲ್ನಲ್ಲಿ ಒಂದು ಹೊಲಿಗೆ ಹಾಕ್ಬೇಕು ನಾವು. ಫಸ್ಟು ಈ ಥರ ರಾಟಿ ಒಳಗಡೆ ಸೇರಿಸ್ಬೇಕು. ಇದನ್ನು ನೀಟಾಗಿ ಜೋಡಿಸ್ಕೊಂಡು ಮಿಡಿಲ್ ಈ ಲೈನ್ ಕರೆಕ್ಟಾಗಿ ಲೈನ್ ಬಂದಿರ್ತಲ್ಲ ಮಿಡಿಲ್, ಅಲ್ಲಿ ಒಂದು ಸ್ಟಿಚ್ ಮಾಡಬೇಕು. ನೀವು ಬೇಕಂದ್ರೆ ಬಿ ಬಿಚ್ಕೊಳಕ್ಕೆ ಈಸಿ ಆಗ್ಬೇಕಂದ್ರೆ ಸ್ವಲ್ಪ ದೊಡ್ಡ ಸ್ಟಿಚ್ ಮಾಡಿದ್ರೂ ಪರವಾಗಿಲ್ಲ, ಮಾಡ್ಕೋಬೋದು. ಅಂದರೆ ಆಮೇಲೆ ಬಿಚ್ಕೋಬೇಕು, ಅವಾಗ ಬಿಚ್ಕೊಳಕ್ಕೆ ಈಸಿ ಆಗುತ್ತೆ. ಇದು ಅರ್ಥ ಆಗಿದೆ ಅಲ್ವಾ? ಮೇನ್ ಕ್ಲಾತ್ ಮೇಲ್ಗಡೆ ಇದೆ, ಉಲ್ಟಾ ಇರೋದು ಒಳಗಡೆ ಇದೆ, ಕೆಳಗಡೆ ಇದೆ, ಮೇನ್ ಕ್ಲಾತ್ ಮೇಲ್ಗಡೆ ಇದೆ. ಇವಾಗ ಇದು ಶೇಪ್ ಏನು ಮಾರ್ಕ್ ಮಾಡಿದ್ದೇವಲ್ಲ ಮೇ ಲೈನಿಂಗ್ನಲ್ಲಿ, ಇದು ಮೇಲ್ಗಡೆ ಇದೆ. ಈ ಥರ ಹಾಕ್ಕೊಂಡು ಫಸ್ಟು ಒಂದು ಸ್ಟಿಚ್ ಮಾಡೋದು. ಸ್ಟಿಚ್ ಮಾಡಿದರೆ ನಮಗೆ ಬಟ್ಟೆ ಆ ಕಡೆ ಈ ಕಡೆ ಸರಿಯಂಗಿಲ್ಲ. ಸ್ಟಿಚ್ ಮಾಡೋ ಟೈಮ್ನಲ್ಲಿ ಇದೆಲ್ಲ ನೀವು ಅಬ್ಸರ್ವ್ ಮಾಡಬೇಕು. ನಾನು ಯಾವ ಥರ ನೀಟಾಗಿ ಜೋಡಿಸ್ತೀನಿ, ಯಾವ ಥರ ಸ್ಟಿಚ್ ಮಾಡ್ತೀನಿ ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ಈಸಿ ಆಗುತ್ತೆ. ಸುಮ್ಮನೆ ಸ್ಟಿಚಿಂಗ್ ಅಷ್ಟೇ ನೋಡಿಕೊಂಡ್ರೆ ನೀವು ಈ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ನಿಮಗೆ ಕಷ್ಟ ಆಗುತ್ತೆ, ಅದು ಬರೋಂಗಿಲ್ಲ ಆಮೇಲೆ. ಇಷ್ಟ ಆಯ್ತಲ್ವಾ? ಇವಾಗ ಈ ಮಿಡಿಲ್ ಸ್ಟಿಚ್ ಹಾಕಿದ್ವಿ ನಾವು. ಮಿಡಿಲ್ ಸ್ಟಿಚ್ ಹಾಕಿದ್ರೆ ಇದು ಇವಾಗ ಈ ಕಡೆ ಈ ಕಡೆ ಸರಿಯಂಗಿಲ್ಲ, ಅಲ್ಲೇ ಇರುತ್ತೆ. ನಾವು ಆರಾಮಾಗಿ ಇದ್ರ ಮೇಲೆ ಸ್ಟಿಚ್ ಮಾಡ್ಬೋದು. ಫಸ್ಟು ಈ ನೆಕ್ಕಿಗೆ ನಾವು ಇಲ್ಲೇನು ಕಾಲು ಇಂಚ್ ಬಿಟ್ಟಿರ್ತೇವಲ್ಲ, ಆ ಕಾಲು ಇಂಚಿಗೆ ಫಸ್ಟು ಒಂದು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಇವಾಗ ಸಣ್ಣ ಹೊಲಿ ಹೊಲಿಗೆ ಇಟ್ಕೋಬೋದು ನಾವು. ಸಣ್ಣ ಸ್ಟಿಚ್ ಬರುತ್ತಲ್ಲ, ಅದ್ರ ರಾಟಿಯಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ ನೋಡ್ರಿ. ಇಲ್ಲಿ ನಮಗೆ ಸ್ಟಿಚ್ ಸ್ಟಿಚ್ನ ಬಿಚ್ಚಬೇಕನ್ನೋ ಟೈಮ್ನಲ್ಲಿ ಅದಕ್ಕಾಗಿ ನಮಗೆ ಅಲ್ಲಿ ದೊಡ್ಡ ಹೊಲಿಗೆ ಹಾಕೊಂತೀವಿ. ಇದು ಇವಾಗ ಕಾಲಿಂಚ್ ಬಟ್ಟಿ ಏನು ಬಿಟ್ಟಿರ್ತೇವೆ ನೋಡ್ರಿ, ಆ ಕಾಲಿಂಚ್ ಬಟ್ಟಿಗೆ ಸ್ಟಿಚ್ ಮಾಡ್ತಾ ಬರಬೇಕು. ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡೋದಾದ್ಮೇಲೆ ಇವಾಗ ಈ ಶೇಪ್ ಇದೆ ನೋಡ್ರಿ, ಈ ಶೇಪ್ ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ಎಲ್ಲಿ ನಮಗೆ ಕರೆಕ್ಟ್ ಇದೆ ಶೇಪ್ ಮಾರ್ಕಿಂಗು ಅದ್ರ ಮೇಲೇ ಒಂದು ಸ್ಟಿಚ್ ಮಾಡಬೇಕು. ಈ ದಾರ ಎರಡು ಹಿಂಗೆ ಓಪನ್ ಮಾಡಿದರೆ ಇದ್ರ ಒಳಗಡೆ ಇದು ಹೋಗುತ್ತೆ. ಇದ್ರ ಒಳಗಡೆ ಇದು ಹೋದಾದ್ಮೇಲೆ ಇದನ್ನ ಮತ್ತೆ ನಾವು ದಾರನ ಪೋಣಿಸ್ಕೋಬೇಕು.
ನಾನು ಪ್ರತಿಯೊಂದು ಪಾಯಿಂಟ್ ಬಿಡ್ಲಾರ್ದಂಗೆ ಹೇಳ್ತಾ ಇದ್ದೀನಿ, ನೀವು ನೀಟಾಗಿ ಅಬ್ಸರ್ವ್ ಮಾಡಿರಿ. ಇದಾದಮೇಲೆ ಇಲ್ಲಿ ನಮಗೆ ಈ ಶೇಪ್ ಬಂದಾಗ ಇಲ್ಲಿ ಎಡ್ಜ್ ಪಾಯಿಂಟ್, ಇಲ್ಲಿ ಮೂಲಿ ಬಂದಿದೆ ನೋಡ್ರಿ. ಈ ಮೂಲಿ ಕಡೆ ಫಸ್ಟು ಸೂಜಿನ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿ ಇವಾಗ ಈ ಕಡೆ ಟರ್ನ್ ಮಾಡಬೇಕು. ಯಾಕಂದರೆ ನಮ್ಮ ಶೇಪ್ ಶೇಪ್ ಬಂದಿರೋದು ಹಿಂಗಲ್ವಾ, ಅದಕ್ಕೆ ಈ ಥರ ಈ ಕಡೆ ಟರ್ನ್ ಮಾಡಿ ಇವಾಗ ಸ್ಲೋಲಿ ನಾವು ಸ್ಲೋಲಿ ಸ್ಟಿಚ್ ಮಾಡ್ಬೇಕು ಇದನ್ನು. ಯಾಕಂದರೆ ಅಂದರೆ ಸ್ಲೋಲಿ ಅಂದರೆ ತುಂಬ ನಿಧಾನವಾಗಿ ಸ್ಟಿಚ್ ಮಾಡಬೇಕು. ಫಾಸ್ಟಾಗಿ ಆ ಸ್ಟಿಚ್ ಮಾಡೋಕ್ಕೆ ಹೋದರೆ ಆ ಶೇಪ್ ನಮಗೆ ಅಷ್ಟು ಕರೆಕ್ಟಾಗಿ ಬರೋಂಗಿಲ್ಲ. ಶೇಪ್ ಯಾವ ಥರ ಇದೆ ಅದೇ ಥರನೇ ಬರಬೇಕು ನಮಗೆ. ಬಟ್ಟೆ ಅಲ್ವಾ, ಬಟ್ಟೆ ಜರಿತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಕುದುರೆ ಮೇಲೆ ಇರಿಸ್ಬೇಕು, ಮತ್ತು ಈ ಥರ ಹಿಂಗೆ ಸರಿಸ್ಕೋಬೇಕು. ಕಾಟನ್ ಬಟ್ಟೆ ಅಂದರೆ ಅಷ್ಟು ಜರಿಯಂಗಿಲ್ಲ, ಸ್ವಲ್ಪ ಏನು ಥರ ಏನಾದರೂ ಇದ್ದರೆ ಸ್ವಲ್ಪ ಜರಿಯುತ್ತೆ. ಕುದುರೆ ಮೇಲೆ ಏರಿಸ್ಕೊಂಡು ಸರಿಸ್ಕೊಂಡು ಸರಿಸ್ಕೊಂಡು ಶೇಪ್ ಶೇಪ್ ಒಂದು ಸ್ವಲ್ಪ ಅದು ಶೇಪ್ ನೀಟಾಗಿ ಬರೋವರೆಗೂ ಈ ಥರ ಸ್ಟಿಚ್ ಮಾಡಬೇಕು. ಎಲ್ಲದಕ್ಕಿಂತ ಈಸಿ ಮೆಥಡ್ ಅಂದರೆ ಇದೆ. ಯಾಕಂದರೆ ಇದರಲ್ಲಿ ನಾವು ಮತ್ತೆ ಎಮ್ಮಿಂಗ್ ಮಾಡಬೇಕು ಅನ್ನಂಗಿಲ್ಲ, ಮತ್ತೆ ಥ್ರೆಡ್ ಪೈಪಿಂಗ್ ಮಾಡಬೇಕು ಅನ್ನಂಗಿಲ್ಲ, ಪೈಪಿಂಗ್ ಮಾಡಬೇಕು ಅನ್ನಂಗಿಲ್ಲ. ಕಾಟನ್ ಇರುತ್ತಲ್ಲ, ಕಾಟನ್ ದಪ್ಪ ಬಟ್ಟೆ ಇರುತ್ತೆ ನೋಡ್ರಿ, ಆ ಥರ ಬಟ್ಟೆ ಮೇಲೆ ಈ ಥರ ಸ್ಟಿಚ್ ಮಾಡ್ಬೋದು. ಮತ್ತು ಇದ್ರ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ, ನೀಟ್ ಫಿನಿಶಿಂಗ್ ಬರುತ್ತೆ, ಎಲ್ಲಿ ಹೊಲಿಗೆ ಕಾಣಂಗಿಲ್ಲ ಜಾಸ್ತಿ, ಆ ಥರ ಫಿನಿಶಿಂಗ್ ಬರುತ್ತೆ ಇದರಲ್ಲಿ. ಇಲ್ಲ ಆಯ್ತು, ಇವಾಗ ಇಲ್ಲಿವರೆಗೂ ಹೊಲ್ದ್ವಿ. ಇಲ್ಲಿ ಇಲ್ಲಿ ಎಡ್ಜ್ ಪಾಯಿಂಟ್ ಬಂತು ನಮಗೆ, ಆ ಶೇಪ್ದು ಎಡ್ಜ್ ಪಾಯಿಂಟ್ ಇರುತ್ತೆ ನೋಡ್ರಿ, ಅಲ್ಲಿ ಬಂದಮೇಲೆ ಇಲ್ಲಿ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿ ಈ ಥರ ಟರ್ನ್ ತೊಗೋಬೇಕು. ಟರ್ನ್ ತೊಗೊಂಡು ಇಲ್ಲಿ ಸ್ವಲ್ಪ ಈ ಥರ ರಬ್ ಮಾಡಬೇಕು. ಅಂದರೆ ರಫ್ ಅಂದರೆ ಅಲ್ಲಿ ಹೊಲಿಗೆ ಒಂದು ಮೂರು ನಾಲ್ಕು ಹೊಲಿಗೆ ಬೀಳೋ ಥರ ರಫ್ ಮಾಡಬೇಕು. ರಫ್ ಮಾಡ್ದಾದ್ಮೇಲೆ ಈ ದಾರ ಕಟ್ ಮಾಡಿ ತೆಗಿಬೇಕು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಕಾಣಿಸ್ತಾ ಇದೆ ನೋಡ್ರಿ, ಈ ಎಕ್ಸ್ಟ್ರಾ ಬಟ್ಟೆನೂ ಕಟ್ ಮಾಡಿ ತೆಗಿಬೇಕು.
ಕಟ್ ಮಾಡಿ ತೆಗೆದು ಇವಾಗ ಈ ಶೇಪ್ ನಮಗೆ ಹಾಗೆ ಇದೆ ಅಲ್ವಾ, ಇದು ಕಟ್ ಮಾಡ್ಕೊಂಡಿಲ್ವಲ್ಲ, ಇವಾಗ ಈ ಥರ ಮಾಡಬೇಕು. ಈ ಥರ ಮಾಡಿ ಇದನ್ನು ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಅರ್ಧ ಇಂಚಿನಷ್ಟು ಬಿಡಬೇಕು ಬಟ್ಟೆ, ಮತ್ತು ಪೂರ್ತಿ ಕಟ್ ಮಾಡಿಬಿಡ್ಬಾರ್ದು. ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಸ್ವಲ್ಪ ಕಟ್ ಮಾಡಬೇಕು. ಕಟ್ ಮಾಡಿ ಹಿಂಗೆ ಓಪನ್ ಮಾಡಬೇಕು. ಓಪನ್ ಮಾಡಿ ಇವಾಗ ಆ ಶೇಪ್ ಪ್ರಕಾರನೇ ಕಟ್ ಮಾಡ್ತಾ ಹೋಗಬೇಕು. ಆ ಶೇಪ್ ಯಾವ ಥರ ಇದೆ ಅದೇ ಥರ ಕಟ್ ಮಾಡ್ತಾ ಹೋಗಬೇಕು. ಓಪನ್ ಆಯಿತಾ? ಇವಾಗ ಇದಕ್ಕೆಲ್ಲ ಸ್ವಲ್ಪ ನಾಚ್ ಹಾಕ್ಬೇಕು ನಾವು. ಈ ಥರ ಕಟ್ ಮಾಡಬೇಕು. ಅಂದರೆ ದಾರ ಕಟ್ ಮಾಡಬಾರ್ದು, ಬಟ್ಟೆ ಕಟ್ ಮಾಡಬಾರ್ದು, ಪೂರ್ತಿ ಹೊರಗಡೆ ಸ್ವಲ್ಪ ಆ ಶೇಪ್ ನಮಗೆ ಉಲ್ಟಾ ಮಾಡಿದಾಗ ಕರೆಕ್ಟಾಗಿ ಬರಬೇಕು. ಅಷ್ಟನ್ನ ನಾವು ಇಲ್ಲಿ ಕಟ್ ಮಾಡಬೇಕು. ಇಷ್ಟ ಆಯ್ತಾ? ಇದನ್ನ ಉಲ್ಟಾ ಮಾಡ್ಬೇಕು. ಇವಾಗ ಇಲ್ಲಿ ಹೊಲಿಗೆ ಹಾಕಿರ್ತೇವಲ್ಲ, ಈ ಹೊಲಿಗೆ ಬಿಚ್ಕೋಬೇಕು. ಈ ಮಿಡಿಲ್ದು ಇವಾಗ ಹೊಲಿಗೆ ಬಿಚ್ಕೊಂಡಿವಲ್ಲ, ಇವಾಗ ಇದು ಸೈಡಿನ ಕೂಡ ಬಿಚ್ಕೋಬೇಕು. ಈ ಸೈಡಿಂದ ಯಾಕೆ ಹಾಕಿದ್ವಿ ಅಂದರೆ ಇಲ್ಲಿ ಇದನ್ನ ಸ್ಟಿಚ್ ಮಾಡೋ ಟೈಮ್ನಲ್ಲಿ ನಮಗಿದು ಅಡ್ಡ ಬರಬಾರ್ದು ಅಂತೇಳಿ ಈ ಹೊಲಿಗೆ ಹಾಕಿದ್ವಲ್ಲ, ಇದನ್ನ ಇವಾಗ ಬಿಚ್ಕೋಬೇಕು. ಅಂದರೆ ಜರಿತಾ ಇರುತ್ತಲ್ವ ಕೆಲವೊಂದು ಬಟ್ಟೆ ಸಾಫ್ಟ್, ತುಂಬ ಸಾಫ್ಟ್ ಇರುತ್ತೆ, ಅವಾಗ ಈ ಥರ ಮಾಡ್ಕೋಬೇಕು. ಇದು ಪೂರ್ತಿ ಬಿಚ್ಕೊಂಡು ಮತ್ತೆ ಟರ್ನ್ ಮಾಡ್ಕೋಬೇಕು. ಇವಾಗ ಈ ಪೂರ್ತಿ ಸ್ಟಿಚ್ ಬಿಚ್ಚಿದ್ವಿ ನೋಡ್ರಿ. ಈ ಸ್ಟಿಚ್ ಬಿಚ್ಚಿದಾದ್ಮೇಲೆ ಇದು ಏನಿದೆ ಬಟ್ಟೆ ಮೇನ್ ಲೈನಿಂಗ್ ಕ್ಲಾತ್ನ ಇದನ್ನ ಇದ್ರ ಒಳಗಡೆ ಹಾಕಬೇಕು. ಇದು ಶೇಪ್ನೇನು ನಾವು ಸ್ಟಿಚ್ ಮಾಡಿದ್ವಲ್ಲ ಇದ್ರ ಒಳಗಡೆ ಈ ಥರ ಹಾಕಬೇಕು. ಹಾಕಿ ಇದಿಷ್ಟು ಪೂರ್ತಿ ಈ ಕಡೆ ತೆಗಿಬೇಕು ಲೈನಿಂಗನ್ನ. ಹ್ಞೂ ಇಲ್ಲಿ ಸ್ಟಿಚ್ ಮಾಡಿದ್ದೀವಲ್ಲ, ಇಲ್ಲಿ ಬಿಚ್ಚಿಲ್ಲ.
ಹ್ಞೂ ಈ ಸ್ಟಿಚ್ ಮಾಡಿರ್ತೇವಲ್ಲ, ಆ ಸ್ಟಿಚ್ ಬಿಚ್ಚಬೇಕು. ಸ್ಟಿಚ್ ಬಿಚ್ಚಲಿಲ್ಲ ಅಂದ್ರೆ ಹಂಗಾಗುತ್ತೆ ಅದು. ಸ್ಟಿಚ್ ಬಿಚ್ಚಾದ್ಮೇಲೆ ಇವಾಗ ಈ ಶೇಪ್ ಅನ್ನೋದು ನಮಗೆ ಮೇಲ್ಗಡೆ ಬಂತು. ಮೇಲ್ಗಡೆ ಬಂದಮೇಲೆ ಇದನ್ನ ಏನು ಮಾಡಬೇಕು, ನೀಟಾಗಿ ಈ ಥರ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಇದ್ರ ಮೇಲೆ ಎಡ್ಜಿಗೆ, ಪೂರ್ತಿ ಎಡ್ಜಿಗೆ ಒಂದು ಹೊಲಿಗೆ ಹಾಕೊಂಡು ಬರ್ಬೇಕು ಇವಾಗ. ಮತ್ತೆ ಇಲ್ಲೇ ಸ್ಟಾಪ್ ಮಾಡಬೇಕು, ಸೂಜಿನ ಸ್ಟಾಪ್ ಮಾಡಿ ಈ ಕಡೆ ಟರ್ನ್ ಮಾಡ್ಕೋಬೇಕು. ಇವಾಗ ಬಟ್ಟೆ ನೀಟಾಗಿ ಜೋಡಿಸ್ಕೋಬೇಕು. ಲೈನಿಂಗ್ ಬಟ್ಟೆ ಮೇಲ್ಗಡೆ ಕಾಣಬಾರ್ದು ಅದು. ಆ ಥರ ನೀಟಾಗಿ ಜೋಡಿಸ್ಕೊಂಡು ಮತ್ತೆ ಸ್ಲೋಲಿ ಸೈಡ್ಗೆ ಎಡ್ಜಿಗೆ, ಪೂರ್ತಿ ಎಡ್ಜಿಗೆ ಒಂದು ಸ್ಟಿಚ್ ಹಾಕೊಂಡು ಬರಬೇಕು. ಇದು ಪೂರ್ತಿ ಸ್ಟಿಚ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ, ಅದೇ ಥರ ಸೇಮ್ ಇರುತ್ತೆ. ಇವಾಗ ಇದು ನಾನು ಸ್ಟಿಚ್ ಮಾಡೋದು ನಿಮಗೆ ಅರ್ಥ ಆಗಿದೆ ಏನಿಲ್ಲ ಅಂತ ನಂಗೆ ಗೊತ್ತಾಗ್ತಿಲ್ಲ, ಹಾಗಾಗಿ ನಾನು ಇದನ್ನು ತೋರಿಸ್ತೀನಿ ನಿಮಗೆ. ದಾರ ಅಲ್ಲಿಗೆ ಕಟ್ ಮಾಡಿ ತೆಗ್ದಿದ್ದೀನಿ. ಫಸ್ಟ್ ನಿಮಗೆ ತೋರಿಸಿ ಮತ್ತೆ ನೆಕ್ಸ್ಟ್ ಸ್ಟಿಚ್ ಮಾಡ್ತೀನಿ. ಇಲ್ಲಾಂದ್ರೆ ಪಾಪ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಇದು ನೋಡ್ರಿ, ಇವಾಗ ನಾವು ಒಳಗಡೆಯಿಂದ ಟರ್ನ್ ಮಾಡ್ಕೊಂಡಿದ್ದೀನಿ. ಒಳಗಡೆಯಿಂದ ಟರ್ನ್ ಮಾಡ್ಕೊಂಡಾಗ ಬಟ್ಟೆ, ಲೈನಿಂಗ್ ಬಟ್ಟೆ ಒಳಗಡೆ ಹೋಗಿದೆ. ಇವಾಗ ಮೇನ್ ಕ್ಲಾತ್ ಮೇಲ್ಗಡೆ ಬಂದಿದೆ. ಇವಾಗ ನಾನೇನು ಮಾಡ್ತೀನಿ, ಇದನ್ನು ಈ ಥರ ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿಕೊಂಡು ಇದು ಎಡ್ಜು, ಈ ಎಡ್ಜಿಗೆ ಸುತ್ತೂಲಿ ಶೇಪ್ ಹೆಂಗಿದೆ ಹಾಗೆ ಒಂದು ಸ್ಟಿಚ್ ಮಾಡ್ತಾ ಬರ್ತಾ ಇದ್ದೀನಿ. ಇಲ್ಲಿ ಮಾಡಿದ್ದೀನಿ, ಈ ಕಡೆ ಸೈಡ್ ಮಾಡಿದ್ದೀನಿ, ನೀವು ಒನ್ ಟೈಮ್ ನೋಡಿರಿ. ಈ ಥರ ಪೂರ್ತಿ ಸ್ಟಿಚ್ ಮಾಡಿ ಬರ್ತಾ ಇದ್ದೀನಿ, ಬ ಮಾಡ್ತಾ ಬರ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ನೀಟಾಗಿ ಜೋಡಿಸ್ಕೋಬೇಕು, ಜೋಡಿಸ್ಕೊಂಡು ಸ್ಟಿಚ್ ಮಾಡಬೇಕು. ಆ ಮೇ ಲೈನಿಂಗ್ ಏನೈತಿ, ಲೈನಿಂಗ್ ಮೇಲ್ಗಡೆ ಕಾಣಿಸ್ಬಾರ್ದು.
ಲಾಸ್ಟ್ ಎಡ್ಜ್ ಪಾಯಿಂಟ್ ಬಂದಿಂದ ಇಲ್ಲಿ ಸೂಜಿ ಸ್ಟಾಪ್ ಮಾಡಬೇಕು. ಮತ್ತೆ ಈ ಕಡೆ ಟರ್ನ್ ತಗೋಬೇಕು. ಟರ್ನ್ ತಗೊಂಡು ಒಂದು ಸ್ವಲ್ಪ ರಫ್ ಮಾಡಬೇಕಲ್ಲಿ. ರಫ್ ಮಾಡಿ ಸೂಜಿ ಹೊರಗಡೆ ತೆಗಿಬೇಕು. ದಾರ ಹೊರಗಡೆ ತೆಗೆದ್ರೆ ಇದು ಬ್ಯಾಕ್ ಸೈಡ್ ಪಾರ್ಟು ಕಂಪ್ಲೀಟ್ ಆಗುತ್ತೆ. ಇದು ಬ್ಯಾಕ್ ನೆಕ್ದು ಶೇಪು. ಈ ಥರ ಇದನ್ನು ಫಿನಿಶಿಂಗ್ ಮಾಡಬೇಕು. ಇದಾದಮೇಲೆ ಇವಾಗ ಈ ಈ ನೆಕ್ಕಿಗೆ ಪೂರ್ತಿ ಲೈನಿಂಗ್ ಬಟ್ಟೆ ಇದೇನಿದೆ ಈ ಮೇನ್ ಕ್ಲಾತಿಗೆ ಇವಾಗ ಅಟ್ಯಾಚ್ ಮಾಡ್ಕೊಂಡು ಬರಬೇಕು. ಇದು ಇಷ್ಟ ಆದರೆ ಆಯಿತು. ಇದ್ರ ಮೇಲೆ ನೀವು ಬೇಕಂದ್ರೆ ಲೇಸ್ ಹಚ್ಕೋಬೋದು, ಇಲ್ಲ ಬೇರೆ ಏನಾದರೂ ಬೇರೆ ಕ್ಲಾತ್ ಅಪೋಸಿಟ್ ಕ್ಲಾತ್ ಇರುತ್ತಲ್ಲ ಅದರಿಂದ ಏನಾದರೂ ಡಿಸೈನ್ ಮಾಡ್ಕೊತಾರೆ ಅಂದರೆ ಡಿಸೈನ್ ಕೂಡ ಮಾಡ್ಕೋಬೋದು. ಇವಾಗ ಒಂದು ಸೈಡಿಂದ ಪೂರ್ತಿ ಇದನ್ನು ಪೂರ್ತಿ ಸುತ್ತಲೂ ಒಂದು ಹೊಲಿಗೆ ಹಾಕೊಂಡು ಬರಬೇಕು. ಜಾಸ್ತಿ ಬಟ್ಟೆ ಬಿಡ ಬಟ್ಟೆ ಬಿಟ್ಟು ಹೊಲಿಗೆ ಹಾಕ್ಬಾರ್ದು, ಒಂದು ಕಾಲು ಇಂಚಷ್ಟೇ ಬಟ್ಟೆ ಬಿಟ್ಟು ಸುತ್ತೂಲಿ ಹೊಲಿಗೆ ಹಾಕ್ಬೇಕು. ಯಾಕಂದರೆ ಜಾಸ್ತಿ ಬಟ್ಟೆ ಬಿಟ್ಟರೆ ಅದಾದಮೇಲೆ ನೀವು ಮತ್ತೆ ತೋಳು ಅಟ್ಯಾಚ್ ಮಾಡಿದಾಗ ಅದೆಲ್ಲ ಹೊಲಿಗೆ ಹೊರಗಡೆ ಕಾಣಿಸುತ್ತೆ. ಆ ಥರ ಹೊರಗಡೆ ಕಾಣಿಸ್ತಾ ಇರೋ ಥರ ಒಂದು ಕಾಲು ಇಂಚಷ್ಟೇ ಬಟ್ಟೆ ಬಿಟ್ಟು ಸ್ಟಿಚ್ ಮಾಡಬೇಕು. ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡಬೇಕು.
ಇಷ್ಟ ಆಯ್ತಲ್ವಾ? ಇವಾಗ ಸುತ್ತಲಿ ಹೊಲಿಗೆ ಹಾಕಿದ ಮೇಲೆ ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ನೋಡ್ರಿ ಸೈಡಿಂದು, ಇದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಮತ್ತು ಈ ಲೈನಿಂಗ್ ಬಟ್ಟೆ ಕಟ್ ಮಾಡಬಾರ್ದು. ಕಟ್ ಮಾಡೋ ಟೈಮ್ನಲ್ಲಿ ಸೈಡಿಂದಷ್ಟೇ ಎಕ್ಸ್ಟ್ರಾ ಬಟ್ಟೆ ಸ್ಲೋಲಿ ಕಟ್ ಮಾಡಿರಿ ಸ್ವಲ್ಪ. ಇಷ್ಟ ಆಯ್ತಲ್ವಾ? ಇವಾಗ ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ಒಳಗಡೆ ಮಡಚಬೇಕು. ಅಂದರೆ ಲೈನಿಂಗ್ ಬಟ್ಟೆ ಉಳಿದಿರುತ್ತಲ್ಲ, ಲೈನಿಂಗ್ ಬಟ್ಟೆಯಲ್ಲಿ ಸ್ವಲ್ಪ ಬಟ್ಟೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಬೇಕು. ಒಂದು ಎರಡು ಇಂಚಷ್ಟು ಅಗಲ ಬೇಕು. ಉದ್ದ ಬಂದು ಅದು ಈ ಇದು ಎಷ್ಟಿದೆ ನೋಡ್ರಿ, ಇಷ್ಟುದ್ದ ಬೇಕಾಗ್ತೈತೆ. ಇದು ಈ ಥರ ಲೈನಿಂಗ್ ಬಟ್ಟೆಯಲ್ಲಿ ಬಟ್ಟೆ ಉಳಿದಿರುತ್ತಲ್ಲ, ಅದರಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಇದು ಒಂದು ಅಗಲ ಬಂದು ಒಂದು ಎರಡು ಎರಡು ಇಂಚು ಅಥವಾ ಎರಡೂವರೆ ಇಂಚು ಇದ್ರೆ ನಡೀತೈತಿ. ಉದ್ದ ಬಂದು ಇದು ಎಷ್ಟು ದ ಇಷ್ಟು ಉದ್ದ ನೋಡ್ರಿ ಅಷ್ಟು ಉದ್ದ ಬೇಕಾಗ್ತೈತಿ. ಇದನ್ನ ಏನು ಮಾಡಬೇಕು, ಈ ಥರ ಫೋಲ್ಡ್ ಮಾಡಬೇಕು, ಡಬಲ್ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಇವಾಗ ಇಲ್ಲಿ ಬ್ಯಾಕ್ ಸೈಡ್ ನಾವು ಒಂದು ಅರ್ಧ ಇಂಚ್ ಬಟ್ಟೆ ಬಿಟ್ಟಿರ್ತೇವಲ್ಲ ಜಾಯಿಂಟ್ ಮಾಡಿ ಹೊಲಿಲಿಕ್ಕೆ, ಆ ಅರ್ಧ ಇಂಚ್ ಬಟ್ಟೆಗೆ ಫಸ್ಟ್ ಇಲ್ಲಿ ಒಂದು ಹೊಲಿಗೆ ಹಾಕಬೇಕು. ಪೂರ್ತಿ ಹೊಲಿಗೆ ಹಾಕೊಂಡ್ ಬರಬೇಕು.
ಇಷ್ಟ ಆಯ್ತಲ್ವಾ? ಈ ಪಟ್ಟಿ ಇವಾಗ ಜಾಯಿಂಟ್ ಮಾಡಿದ್ವಲ್ವಾ, ಈ ಪಟ್ಟಿ ಏನು ಮಾಡಬೇಕು, ಹಿಂಗೆ ಟರ್ನ್ ಮಾಡಬೇಕು. ಟರ್ನ್ ಮಾಡಿ ಈ ಬೆರಳಿಂದ ಒಂದು ಸ್ವಲ್ಪ ಈ ಥರ ಗೀಚ್ಕೋಬೇಕು. ಅಂದರೆ ಅದು ಮುದುಡಿ ಆಗಿರುತ್ತಲ್ಲ, ಸರಿಗೆ ಹೋಗುತ್ತೆ. ಇದ್ರ ಮೇಲೆ ಬೇಕಂದ್ರೆ ನೀವು ಈ ಥರ ಹಿಂಗೆ ಫೋ ಇಲ್ಲಿ ಇದನ್ನ ಇಲ್ಲಿ ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೋಬೋದು ಈ ಥರ. ಇಲ್ಲ ಅಂದರೆ ಇವಾಗ ನಾನು ಯಾವ ಥರ ತೋರಿಸಿದ್ದೆ ನೋಡ್ರಿ, ಈ ಥರ ಒಂದು ಸ್ವಲ್ಪ ಇದು ಮಾಡಿಕೊಂಡು ಫೋಲ್ಡ್ ಮಾಡ್ಕೋಬೋದು ಕೈಯಿಂದ ಗೀಚ್ಕೊಂಡು. ಹಿಂಗೆ ಹಾಕೊಂಡ್ಬಿಟ್ರೆ ಇದೇನಾಗುತ್ತಂದರೆ ಈ ಈ ಬಟ್ಟೆ ಏನು, ಈ ಬಟ್ಟೆ ಲೈನಿಂಗ್ ಬಟ್ಟೆ ಈ ಕಡೆ ಸೈಡಿಗೆ ಬರೋಲ್ಲ, ಕರೆಕ್ಟಾಗಿ ನೀಟಾಗಿ ಹಿಂಗೆ ಎಡ್ಜಿ ಕೂಡುತ್ತೆ. ಹಿಂಗಾದ್ರೂ ನೀವು ಮಾಡ್ಬೋದು. ಇವಾಗ ಇದು ಏನು ಇದು ಹೊಲಿಗೆ ಹಾಕಿದ್ರಲ್ಲ, ಇದನ್ನು ಹಿಂಗೆ ಫೋಲ್ಡ್ ಮಾಡಬೇಕು, ಒಳಗಡೆ ಫೋಲ್ಡ್ ಮಾಡಬೇಕು ಈ ಥರ ಫೋಲ್ಡ್ ಮಾಡಿ ಇವಾಗ ಇಲ್ಲಿ ಇದಕ್ಕೆ ದೊಡ್ಡ ಹೊಲಿಗೆ ಹಾಕ್ಬೇಕು ನಾವು. ದೊಡ್ಡ ಹೊಲಿಗೆ ಹಾಕಿದ್ರೆ ಏನಾಗ್ತದೆ ಅಂದರೆ ಇದಕ್ಕೆ ನಾವು ಕೈ ಹೊಲಿಗೆ ಮಾಡಬೇಕಾಗುತ್ತೆ. ಕೈ ಹೊಲಿಗೆ ಮಾಡೋ ಟೈಮ್ನಲ್ಲಿ ದೊಡ್ಡ ಹೊಲಿಗೆ ಹಾಕಿದರೆ ಆಮೇಲೆ ನಾವು ಕೈ ಹೊಲಿಗೆ ಮಾಡಿ ಆದಮೇಲೆ ಅದನ್ನು ಬಿಚ್ಕೋಬೋದು, ಈಸಿ ಆಗ್ಬಿಡುತ್ತೆ ನಮಗೆ ಕೈ ಹೊಲಿಗೆ ಹಾಕ್ಲಿಕ್ಕೆ. ಹಾಕಿದ ಮೇಲೆ ಮತ್ತೆ ಸಣ್ಣ ಹೊಲಿಗೆ ಮಾಡ್ಕೋಬೇಕು. ಆ ರಾಟಿಯಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತಲ್ಲ ಅದರಲ್ಲಿ ಇವಾಗ ಬ್ಯಾಕ್ ಸೈಡ್ದು ಟಕ್ಸ್ ಇಟ್ಕೋಬೇಕು. ಬ್ಯಾಕ್ ಸೈಡ್ ಟಕ್ಸ್ ಇಟ್ಕೊಳಕ ಇವಾಗ ಈ ಥರ ಮಿಡಿಲ್ನಲ್ಲಿ ಇಟ್ಕೋಬೇಕು. ಈ ಬ್ಯಾಕ್ ಸೈಡ್ ಸೈಡ್ ಟಕ್ಸಿಗೋಸ್ಕರ ಒಂದು ಮೂರು ಇಂಚ್ ಅಷ್ಟು ಬಟ್ಟೆ ಬಿಟ್ಟು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ಆ ಆ ಮಾರ್ಕಿಗೆ ಈ ಥರ ಶೋಲ್ಡರ್ ಮಧ್ಯದಲ್ಲಿ, ಶೋಲ್ಡರ್ ಮಧ್ಯದಲ್ಲಿ ಅಂದರೆ ತೀರಾ ಹಿಂಗೆ ಸೈಡ್ಗೆಲ್ಲ ಸ್ವಲ್ಪ ಈ ಕಡೆ ಹಿಂಗೆ ಒಳಗಡೆ ಇದನ್ನು ಟಕ್ಸ್ ಇಟ್ಕೋಬೇಕು.
ಇಷ್ಟಾದರೆ ಇದು ಬ್ಯಾಕ್ ಸೈಡ್ ಪಾರ್ಟು ಕಂಪ್ಲೀಟ್ ಆಗ್ತೈತಿ. ಇವಾಗ ಇದಕ್ಕೆ ಪೈಪಿಂಗ್ ಮಾಡ್ಬೇಕು ನಾವು. ಪೈಪಿಂಗ್ ಆದರೂ ಮಾಡ್ಬೋದು, ಹೆಮ್ಮಿಂಗ್ ಆದರೂ ಮಾಡ್ಬೋದು. ಇದನ್ನು ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಮುಂದಿಂದು ಭಾಗ ಹಿಂದಿನ ಭಾಗ ಎರಡು ಒಟ್ಟಿಗೆ ನಾವು ಇದನ್ನು ಎಮ್ಮಿಂಗು ಅಥವಾ ಪೈಪಿಂಗ್ ಏನಾದರೂ ಮಾಡ್ಬೋದು. ಇವಾಗ ಇವತ್ತಿನದ್ರಲ್ಲಿ ಈ ಶೇಪ್ ಯಾವ ಥರ ಮಾಡ್ಕೋಬೋದು ನೋಡ್ರಿ, ಎಷ್ಟು ನೀಟಾಗಿ ಎಷ್ಟು ಹೆಂಗೆ ಕಟ್ ಮಾಡಿದ್ವಿ ಅದೇ ಥರನೇ ಈ ಶೇಪ್ ಬಂದಿದೆ. ಈ ಥರ ನೀ ನಿಧಾನವಾಗಿ ಸ್ಟಿಚ್ ಮಾಡಿಕೊಂಡು ಈ ಥರ ಶೇಪ್ನ ತೆಗಿಬೋದು. ಇವಾಗ ಇಲ್ಲಿ ಒಳಗಡೆನೂ ಇದಕ್ಕೆ ಕಚ್ಚಾ ಕಾಣಿಸಂಗಿಲ್ಲ ನಮಗೆ, ಹೊರಗಡೆನೂ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಇಷ್ಟೆಲ್ಲ ಆಯಿತು, ಇದು ಬ್ಯಾಕ್ ಸೈಡ್ ಪಾರ್ಟ್ ಆಯಿತು. ಇನ್ನು ನೆಕ್ಸ್ಟ್ ಬಂದು front side part. Front side ಪಾರ್ಟ್ನ ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡ್ಕೊಳ್ಳೋಣ. ಇವತ್ತಿಗೆ ಇದು ಕಂಪ್ಲೀಟ್ ಆಗುತ್ತೆ ಇಷ್ಟೇ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ಎಲ್ಲಿ ಕಂಪ್ಲೀಟ್.